ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಪಟ್ಟಣದಲ್ಲಿ ಮೌಲಾನಾ ಅಜಾದ್ ಮಾದರಿ ಶಾಲೆಯ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನಾ ಕಾರ್ಯಕ್ರಮ ಜರುಗಿತು. ವಿದ್ಯಾರ್ಥಿಗಳಿಗೆ ಉತ್ತಮ ಸೌಕರ್ಯವನ್ನು ಒದಗಿಸುವ ಉದ್ದೇಶದಿಂದ ಸರ್ಕಾರದಿಂದ ಅನುದಾನ ಮಂಜೂರಾಗಿದ್ದು, ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭಗೊಳ್ಳಲಿದೆ ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ತಿಳಿಸಿದರು. ಗುಣಮಟ್ಟದ ಶಿಕ್ಷಣಕ್ಕಾಗಿ ಸಮರ್ಪಕ ಮೂಲಸೌಕರ್ಯ ಅಗತ್ಯ. ಹೊಸ ಕಟ್ಟಡ ನಿರ್ಮಾಣದಿಂದ ಶಾಲಾ ಮಕ್ಕಳಿಗೆ ಸುಸಜ್ಜಿತವಾದ ವಾತಾವರಣ ಒದಗಿಸಲಿದೆ. ಮೌಲಾನಾ ಆಜಾದ್ ಅವರ ಹೆಸರಲ್ಲಿ ನಡೆಯುವ ಈ ಶಾಲಾ ಸಮಾಜದ ಹಿಂದುಳಿದ ವರ್ಗದ ಮಕ್ಕಳಿಗೆ ಜ್ಞಾನ ದೀಪ ಬೆಳಗುತ್ತಿದೆ ಎಂದು ತಿಳಿಸಿದ್ರು. ಸ್ಥಳೀಯರು ಹಾಗೂ ಪೋಷಕರು ನೂತನ ಕಟ್ಟಡದಿಂದ ಮಕ್ಕಳ ಭವಿಷ್ಯವನ್ನ ಇನ್ನಷ್ಟು ಉತ್ತಮವಾಗಲಿದೆ ಎಂಬ ಭರವಸೆಯನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ವಸಂತ್ ಕುಮಾರ್, ಉಪಾಧ್ಯಕ್ಷೆ ಪಾರ್ವತಮ್ಮ ತಮ್ಮಯ್ಯ, ಸದಸ್ಯರಾದ ದಾದಾಪೀರ್, ಆದಿಲ್ ಶಾ ಪಾಷಾ, ಆರ್ಯ ಈಡಿಗ ಸಮಾಜದ ಮುಖಂಡ ರಾಘವೇಂದ್ರ, ಕಾಂಗ್ರೆಸ್ ಮುಖಂಡ ಪ್ರಕಾಶ್ ವರ್ಮಾ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಮಕ್ಕಳು ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಎಚ್ ತರೀಕೆರೆ.
ಬಂದಿದ್ದಂತ ಅನುದಾನ ವಾಪಸ್ ಹೋಗಿತ್ತು. ಅನುದಾನನ ಶಾಸಕರು ಸಮರ್ಪಕವಾಗಿ ಕೆಲಸ ಮಾಡಿ ಅನುದಾನನ ತಂದಿದ್ದಾರೆ. ಹಾಗಾಗಿ ತರೀಕೆರೆ ಪಟ್ಟಣದಲ್ಲಿ ಮೌಲಾನಾ ಆಜಾದ್ ಶಾಲೆ ಅಂದ್ರೆ ಬರೀ ಮುಸಲ್ಮಾನರ ಮಕ್ಕಳು ಓದ್ತಿರೋಂಥ ಶಾಲೆ ಅಂತ ತಿಳ್ಕೊಂಡಿದ್ದಾರೆ. ಅಮಾನ್ ಇದ್ದಾರೆ, ಯೂನಿಸ್ ಇದ್ದಾರೆ, ಅವರೆಲ್ಲ ಎಸ್ ಡಿ ಎಂ ಸಿ ಸಮಿತಿಯಲ್ಲಿದ್ದು ನಾವು ಈ ಶಾಲೆಯನ್ನ ಮುಚ್ಚಕ್ಕೆ ಹೊರಟಿದ್ರು. ಅಜ್ಜಂಪುರದಲ್ಲಿ ಇದೆ ಸಾಕು ಶಾಲೆ, ಇಲ್ಲೆಲ್ಲೂ ಅವಕಾಶ ಸಿಕ್ಕಿಲ್ಲ, ಶಾಲೆನ ಮುಚ್ತೀವಿ ಅಂತ ಹೇಳಿ ಹೊರಟಿದ್ರು. ಎಲ್ಲಾ ಪೋಷಕರು ನಾವೆಲ್ಲರೂ ಸಹ ಪ್ರಯತ್ನ ಪಟ್ಟು ಶಾಸಕರ ಮುಖಾಂತರ ಶಾಲೆನ ಉಳಿಸ್ಕೊಂಡಿದ್ದೀವಿ. ಇಲ್ಲಾಂದ್ರೆ ಮೌಲಾನಾ ಆಜಾದ್ ಶಾಲೆ ಇರ್ತಿರ್ಲಿಲ್ಲ. ಬಹಳ ಜನಕ್ಕೆ ಮೌಲಾನಾ ಆಜಾದ್ ಶಾಲೆ ಅಂತ ಹೇಳಿದ್ರೆ ಉರ್ದು ಶಾಲೆ ಅಂತ ತಿಳ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದ ಸಂದರ್ಭದಲ್ಲಿ ಮೌಲಾನಾ ಆಜಾದ್ ಶಾಲೆಗಳನ್ನ ಎಲ್ಲಾ ತಾಲೂಕಿಗೂ ಕೊಟ್ಟರು. ಅದ್ರ ಮುಖಾಂತರ ತರೀಕೆರೆಗೂ ಬಂದಿತ್ತು. ಇಲ್ಲಿ ಯಥೇಚ್ಛವಾಗಿ ಓದ್ತಿರೋ ಮಕ್ಕಳು ಯಾರಪ್ಪ ಅಂದ್ರೆ ನಾಗಪ್ಪ ಕಾಲೋನಿ ಶಾ ನಾಗಪ್ಪ ಕಾಲೋನಿ ಏರಿಯಾ ಮಕ್ಕಳು ಅತಿ ಹೆಚ್ಚಾಗಿ ಓದ್ತಿರೋಂತ ಹಿಂದೂ ಶಾಲೆ ವಿದ್ಯಾರ್ಥಿಗಳು ಓದ್ತಿದ್ದಾರೆ. ಇದು ಎಲ್ಲರಿಗೂ ಸಂಬಂಧ ಅಂತ ಪಟ್ಟಂತ ಶಾಲೆ. ಇದು ಆಂಗ್ಲ ಮಾಧ್ಯಮ ಶಾಲೆ ಆಗಿರೋದ್ರಿಂದ ಈ ಶಾಲೆ ಬಡ ಮಕ್ಕಳ ಉದ್ಧಾರಕ್ಕೋಸ್ಕರ, ಕಲ್ಯಾಣಕ್ಕೋಸ್ಕರ ಈ ಶಾಲೆ ಉಳಿಬೇಕು ಅಂತೇಳಿ ನಾನು ಶಾಸಕರು ಕೇಳ್ತಾ ಎಲ್ಲಾ ಸಹಕಾರ ನಾವು ಭರವಸೆ ನಿಮಗೆ.
ದಾದಾಪೀರ್ ಹೇಳ್ದಂಗೆ ಇದು ಮುಸ್ಲಿಂ ಉರ್ದು ಶಾಲೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹಾಗಾಗಿ ಜಾಗನೇ ಕೊಟ್ಟಿರಲ್ಲ ನಮಗೆ ಕಳೆದ ವರ್ಷ. ಹಳೆ ಸರ್ಕಾರದಲ್ಲಿ ನಿಮ್ಗೆ ಜಾಗನೇ ಸಿಗ್ಲಿಲ್ಲ ನಮಗೆ.
ಹಾ, ಇದು ಅವರು ಮೌಲಾನಾ ಆಜಾದ್ ಹೆಸರಲ್ಲಿ ಹಿಂದೆ ಶಾಲೆಗಳು ತೆರಿಬೇಕು ಅಂತ ತೆರೆದಿರೋದು. ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಅವ್ರದ್ದು ಸೇವಿಸಿದ ಸೇವೆಯನ್ನ ಸ್ಮರಣಿಸ್ಕೊಂಡು ಇವತ್ತು ಮನಮೋಹನ್ ಸಿಂಗ್ ಸರ್ಕಾರ ಎಲ್ಲಾ ಕಡೆನೂ ಒಂದೊಂದು ತಾಲೂಕು ಮಟ್ಟದಲ್ಲಿ ಒಂದು ಶಾಲೆಗಳನ್ನ ತೆರಿಬೇಕು, ತೆರೆದಿದ್ದಾರೆ.
ಮನಮೋಹನ್ ಸಿಂಗ್ ಸರ್ಕಾರ.
ಇದು ನಮ್ಮಲ್ಲಿ ಇಂಗ್ಲಿಷ್ ಮೀಡಿಯಂ ಬೇಕು, ಇಂಗ್ಲಿಷ್ ಮೀಡಿಯಂ ಬೇಕು ಅಂತ ಎಲ್ಲ ಕಡೆ ಇದೆ. ಬಟ್ ಅದು ಇದು ಒಂದನೇ ಕ್ಲಾಸಿಂದನೂ ಕೂಡ ಇಂಗ್ಲಿಷ್ ಮೀಡಿಯಂ ಇದೆ. ಹಂಗಾಗಿ ಸ್ವಲ್ಪ ಮುಸ್ಲಿಂ ಸಿಕ್ಸ್ ಟು ಟೆಂತಿಂದ ಇಂಗ್ಲೀಷ್ ಮೀಡಿಯಂ ಇದೆ.
ಸಿಕ್ಸ್.
ಈ ಮುಸ್ಲಿಮ್ಸ್ ಜಾಸ್ತಿ ಇಂಗ್ಲೀಷ್ ಮೀಡಿಯಂ ಮೊದಲಿಂದನೂ ಕೂಡ ಸೇರ್ಕೊಳ್ತಾರೆ. ಅದನ್ನು ಜಾಸ್ತಿ ಮುಸ್ಲಿಮ್ಸ್ ಕೆಲವರು ಕಾಣೋದ್ರಿಂದ ಹಂಗೆ ಅನ್ಕೊಂಡಿರ್ಬೋದು ಜನ ಜನ ಗೊತ್ತಿಲ್ಲ. ಒಟ್ಟಾರೆ ಇದು ಶಾಲೆ ಕಟ್ಟಡ ಕೂಡ ಪೂರ್ಣ ಚೆನ್ನಾಗಬೇಕು. ಈ ಭಾಗದ ವಾರ್ಡ್ ಕೌನ್ಸಿಲ್ ಇರ್ಬೋದು ಮತ್ತು ದಾದಾಪೀರ್ ಇರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಇಲ್ಲೇ ವರ್ಮ ಪ್ರಕಾಶ್ ಎಲ್ಲ ನೋಡ್ತಾ ಇದ್ದು ಏನಾದ್ರು ತಪ್ಪುಗಳಾದರೆ ಅದನ್ನು ಸರಿಪಡಿಸೋಕ್ಕೆ ತಾವು ಹೇಳ್ಬೇಕು. ಮತ್ತು ಯಾವುದೇ ಇಲ್ಲಿ ಸಮಸ್ಯೆಗಳಾದ್ರೂ ಎಲ್ಲ ನೀವುಗಳು ನೀವೇ ಸ್ವಪ್ರಯತ್ನದಿಂದ ಅದನ್ನ ಸಮಸ್ಯೆಗಳನ್ನ ಸರಿಪಡಿಸಲು ಕೂಡ ಕಾರಣಕರ್ತರ ಆಗಬೇಕು. ಅದು ನಿಮ್ಮೆಲ್ಲರ ಎಲ್ಲರ ಜವಾಬ್ದಾರಿ, ಶಾಸಕರು ಒಬ್ಬರದ್ದು ಅಂತಾರೆ. ಏನೇ ಸಮಸ್ಯೆಗಳಾದ್ರೂ ನಿಮ್ಮ ನಿಮ್ಮ ಮಟ್ಟದಲ್ಲಿ ಆಗದೆ ನೀವು ಪ್ರಯತ್ನವನ್ನು ಪಟ್ಟು ಸಮಸ್ಯೆಗಳು ಯಾವುದೇ ಬರ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳು ಒಂದು ಕಟ್ಟಡ ಕಟ್ಟಬೇಕಾದ್ರೆ ಇರ್ತದೆ. ಅದಾದ ಅದನ್ನೆಲ್ಲ ಕೂಡ ನೀವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ಶಾಲೆ ಒಂದು ಆರು ಏಳು ಎಂಟು ತಿಂಗಳಲ್ಲೇ ಮುಕ್ತಾಯ. ಎಷ್ಟು ಸರ್ ಮಕ್ಕಳಪ್ಪ ಯಾರು
ಕಾಂಟ್ರಾಕ್ಟ್ ಇವರೇ Contract
Eleven month.
ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಮುಗಿಸ್ತಾರೆ.
Ninth eleven.
ಮುಗಿಸಿ ಬೇಗ ಮತ್ತೆ ಮುಂದಿನ ಅಕಾಡೆಮಿಕ್ ಇಯರ್ ಇಲ್ಲೇ ಶುರು ಆಗಂಗ ರೀತಿ ಆಗ್ಬೇಕು ಅಂತ ಹೇಳ್ತಾ ಎಲ್ಲ ಬಂದಿರತಕ್ಕಂಥ ಎಲ್ರಿಗೂ ನಾನು ಶುಭ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆ ಶಿಕ್ಷಕರು ಒಂದು ಎಷ್ಟು ಜನ ಇದೆ ಮೇಡಮ್ ನೀವು ಶಿಕ್ಷಕರು?
ಆರು ಜನ ಇದ್ದಾರೆ.
ಎಲ್ಲ ಪರ್ಮನೆಂಟ್ ಇದೆ ಸರ್.
ಕಾರ್ಯಕ್ರಮ ಇದೆ. ಎಲ್ಲ ಇಲ್ಲಿ ಪುರಸಭಾ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಎಲ್ಲರೂ ಜನಪ್ರತಿನಿಧಿಗಳೆಲ್ಲ ಇದ್ದೀರಿ.
ಅಷ್ಟು ಅಲ್ಲಿ ಬರ್ಬೇಕು.
ಎಲ್ಲರೂ ಕೂಡ ಆ ರಂಗಮಂದಿರ, ಬಯಲು ರಂಗಮಂದಿರಕ್ಕೆ ಬರಬೇಕು. ಅಲ್ಲಿ ಎಲ್ಲ ಪತ್ರ ಕೊಡ್ತಕ್ಕಂಥ ಈ ಥರ ಕಾರ್ಯಕ್ರಮ, ಒಂದು ದೊಡ್ಡ ಕಾರ್ಯಕ್ರಮ ಇದೆ, ಎಲ್ಲರೂ ಬನ್ನಿ ಅಂತ ಮನವಿಯನ್ನು ಮಾಡ್ತಾ.